anekal ತಾಲೂಕಾದ್ಯಂತ 5ನೇ ತಾರೀಕು ನಾವು ಟಗರುಗಳು ಏನೋ 20 ಕುರಿಗಳು ಮಾಡಿದ್ವಿ. ಅದು ತುಂಬ ನಮಗೆ ಸುಖ ಸುಖ ಅನ್ನಿಸ್ತು. ಮತ್ತು ಹಾಗೆ ನಾಳೆಯಿಂದ ಹಬ್ಬ ಅಂದರೆ ಇವತ್ತಿಂದ ಶುರುವಾಗಿದೆ ನೈಟಿಂದ. ನಾಳೆಯಿಂದ ಹಂತ ಹಂತವಾಗಿ ಏನಂದರೆ anekal ತಾಲೂಕು ಪ್ರತಿಯೊಂದು ಗೌರ್ಮೆಂಟು ಅಂದರೆ ಸಹಕಾರಿ ಆಸ್ಪತ್ರೆಗಳಲ್ಲಿ ಏನು ನಾವು ಮೊದಲನೇ ಬಾರಿ ಬರುವಂಥ ಕಿಟ್ಟುಗಳನ್ನು ವಿತರಿಸ್ತಾ ಇದ್ದೀವಿ. ಮತ್ತು ಅನಾಥಾಶ್ರಮಗಳಿಗೆ ಪ್ರತಿಯೊಂದು ಅನಾಥಾಶ್ರಮಗಳಿಗೆ ಹೋಗ್ಬಿಟ್ಟು ನಾವು ಅಕ್ಕಿ ವಿತರಣೆ ಕೊಡ್ತಾ ಇದ್ದೀವಿ. ಅಂದರೆ ನಾವು ಕೊಡ್ತಾ ಇರೋದು ಏನಕ್ಕೆ ಅಂದರೆ ನಮ್ಮ ಪ್ರೀತಿಯಿಂದ ನಮ್ಮ ಬಾಸ್ Darshan ಅವರು, ತೂಗುದೀಪ್ Darshan ಅವ್ರ ಕಡೆಯಿಂದ ನಾವು ಕೊಡ್ತಾ ಇರೋದು. ನಾವು ನಮಗೆ ಬೆನ್ನೆಲುಬಾಗಿ ನಮ್ಮ Darshan ಸಾಹೇಬ್ರಿದ್ದಾರೆ. ನಮಗೆ ಈ ಮೂವಿ ಹೆಂಗೆ ಇದು ಬಂತಂದರೆ ನಮಗೆ ಇಡೀ anekal ತಾಲೂಕು attibeleಯಿಂದ ಅಲ್ಲದೆ ಪ್ರತಿಯೊಂದು ಕರ್ನಾಟಕದಲ್ಲೂ ನಮಗೆ ಪ್ರತಿಯೊಂದು ಸಂತೋಷ ಪಡಿಸಿದೆ. ಇದು ನಾವೇನು ಹೇಳ್ತೀವಿ ಅಂದರೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅನ್ನೋದಕ್ಕಿಂತ ಚಿತ್ರಾನ್ನ ಊಟ ಅನ್ನೋದಕ್ಕಿಂತ ಮೈಸೂರು ಪಲಾವ್, ಮಟನ್ ಪಲಾವ್ ನಮಗಿದು ಖುಷಿಯಾಗ್ಬಿಟ್ಟಿದೆ. ಈ ಸರಿ ಬಾಕ್ಸ್ ಆಫೀಸ್ ಮೈಸೂರು ಮಟನ್ ಪಲಾವ್ ಥರ ಆಗಿದೆ ಇದು. ಇದು ಈ ವರ್ಷಕ್ಕೆ ಸಂತೋಷ ಪಡುವಂಥ ರೀತಿ ಇದು.
ಈಗಾಗಲೇ ಎಲ್ಲ ನೀವೆಲ್ಲ trailer ನೋಡಿದ್ದೀರಾ. ಎಲ್ಲ ಆಡ್ಬೇಕಪ್ಪ ಇಲ್ಲಿ. ನಾನು ಕ್ಲಾಸಿಗೆ ಮಾಸಿಗೆ ಬಾಸ್. ಅದೇ ರೀತಿ ಮಾಸ್ಗೆ ಬಾಕ್ಸ್ ಆಫೀಸ್ ಸುಲ್ತಾನ ಯಾರು ಅಂತಂದ್ರೆ ನಮ್ಮ D Boss. ಹೌದಾ ಸರ್? ಬಿಟ್ಟು ಪ್ರಶ್ನೆ ಕೇಳಿ.
ಅದೇ trailer ನೋಡಿಸ್ತಲ್ಲ ಸರ್, ಏನು ಅನ್ನಿಸ್ತು ಸರ್ ಇವಾಗ?
ಹೌದು ಸರ್, ಈಗ ಹೇಳ್ತಲ್ಲ, ಕ್ಲಾಸಿಗೆ ಮಾಸಿಗೆ ಬಾಸ್.
ಹಾಂ, ಓಕೆ, ಇದು ನೆಕ್ಸ್ಟು.
trailer ಮಾಸ್ ಆಗಿದೆ. ಒಂದು ನೆಗೆಟಿವ್ ಶೇಡ್, I mean ನಿಮ್ಗೆ ಹೆಸರೇ ಗೊತ್ತಾಗುತ್ತೆ, devil ಚೆನ್ನಾಗಿರುತ್ತೆ ನೋಡಲಿ ಎಲ್ಲ.
ಹೌದು,
ಇನ್ನು ಹನ್ನೊಂದರ ಜಾಸ್ತಿ ಇದೆ ಮಜಾ ನೋಡಿ
ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಸರ್?
ಸರ್. ಅದೇನು ನಿಮ್ಗೆ ಈಗ ನಾವು ಆಲ್ಮೋಸ್ಟು ಟೈಟಲ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ devil ಅಂದ್ರೇನು, ನೆಗೆಟಿವ್ ಶೇಡು.
ಹೌದು,
ನೀವು ಇದಕ್ಕೆ ಮುಂಚೆ ನೋಡಿದ್ದೀರಾ ಯಾವುದರಲ್ಲಿ, ನವಗ್ರಹ ಅಲ್ಲಿ ಬಾಸ್ನ ನೆಗೆಟಿವ್ ಶೇಡಲ್ಲಿ ಯಾವ ರೀತಿ ಆ್ಯಕ್ಟ್ ಮಾಡಿದ್ರಂತ. ಈಗ ನೀವು ಲಾಸ್ಟ್ ಒಂದು ಎರಡು ಮೂರು ನಮ್ಮ ಮಿಲ್ನಾ ಪ್ರಕಾಶ್ ಅವರು ಹೇಳಿದ್ದಾರೆ, ಈ ಥರ ಆ್ಯಕ್ಟಿಂಗ್ ಬಾಸ್ ಯಾವತ್ತೂ ಮಾಡಿಲ್ಲ, ಆ ರೇಂಜ್ ಆ್ಯಕ್ಟಿಂಗ್ ಮಾಡಿಲ್ಲ ಅಂತ. ದಯವಿಟ್ಟು ಅವತ್ತು 11 ತಾರೀಕು ನೋಡೋಣ ಎಲ್ಲರೂ ಜೊತೆಲಿ.
trailer ನೋಡಿದಾಗ ಎಷ್ಟು ಎಂಜಾಯ್ ಮಾಡಿದ್ರಿ ಸರ್?
ಜಾಸ್ತಿ ಎಂಜಾಯ್ ಮಾಡಿ ಸರ್. ದಯವಿಟ್ಟು ಅದಕ್ಕೆ ನಾವು 11 ತಾರೀಕು ಯಾಕೆ ಬರ್ತದೆ, ಬೆಳಗ್ಗೆಗೆ ಶೋ ಹಾಕಬೇಕು ಅಂತ ಕಾಯ್ತಾ ಇದೀವಿ. ಆ ರೀತಿ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕಾಯ್ತಾ ಇದೀವಿ.
ಹಾಂ,
11ನೇ ತಾರೀಕು ಬೇಗ ಬರಲಿ ಅಂತ ಕಾಯ್ತಾ ಇದೀವಿ. ನಿಮ್ಮ ಹೆಸರು?
ಡೈಲಾಗ್ ಎಲ್ಲ ಹೇಗಿತ್ತು ಸರ್ ಟ್ರೈಲರಲ್ಲಿ?
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಯಾವ್ದಾದ್ರು ಹೇಳ್ಬೋದಾ?
ಫಿಲಮೇ ಚೆನ್ನಾಗೈತೆ.
ಯಾವ್ದಾದ್ರು ಹೇಳ್ಬೋದಾ dialogue?
Brother from another mother but not from same father.